ನನ್ನ ಆರೋಗ್ಯನ ಉಳಿಸ್ಕೋಬೇಕು ಮತ್ತು ಸಮಾಜಕ್ಕೆ ಒಳ್ಳೆ ಆಹಾರ ಕೊಡಬೇಕು ಮತ್ತು ಈ ಪರಿಸರ ಪ್ರಕೃತಿ ಜೊತೆ ನಾನು ಬದುಕಬೇಕು ಅನ್ನೋ ಒಂದು ಕಾನ್ಸೆಪ್ಟಿಂದ ಈ ವ್ಯವಸ್ಥೆನ ಕಟ್ಟಿದ್ದೀನಿ. ನನ್ನ ಹೆಸರು ಕೆಂಪೇಗೌಡ ಅಂತ, ಮಂಡ್ಯ ತಾಲೂಕು ಚನ್ನಪ್ಪನದೊಡ್ಡಿ ಗ್ರಾಮ, ಮಂಡ್ಯದಿಂದ ಒಂದು ಆರು ಕಿಲೋಮೀಟ್ರ್ ಆಗುತ್ತೆ. ಹೆಂಗೆ ಒಂದು ಇಪ್ಪತ್ತು ಕುಂಟೆ ಒಂದು ಎಕರೆನಲ್ಲಿ ಅವನ ಬದುಕನ್ನ ಹೆಂಗೆ ಕಟ್ಕೋಬೇಕು ಅನ್ನೋ ಒಂದು ಪ್ಲಾನ್ ಮಾಡಿ ಎಲ್ಲ ವ್ಯವಸ್ಥಿತವಾಗಿ ಎಲ್ಲ ಜೋಡಿಸಿದ್ದೀನಿ. ಪ್ರಾಕ್ಟಿಕಲ್ಲಾಗಿ ಹೆಂಗೆ ಬದುಕನ್ನು ಕಟ್ಕೋಬೋದು, ಹೆಂಗೆ ಜೀವನ ನಡೆಸ್ಬೋದು ಅನ್ನೋ ಒಂದು ವ್ಯವಸ್ಥಿತವಾಗಿ ಒಂದು ವ್ಯವಸ್ಥೆ ಕಟ್ಟಿದ್ದೀನಿ. ಇದು ಇರೋದು ಇಪ್ಪತ್ತು ಕುಂಟೆ. ಇಪ್ಪತ್ತು ಕುಂಟೆನಲ್ಲಿ ಸುತ್ತ ಬಾರ್ಡ್ರಿಗೆ ಇಪ್ಪತ್ತು ತೆಂಗು ಹಾಕೊಂಡಿದ್ದೀನಿ. ಆ ತೆಂಗಿನ ಮಧ್ಯ ನುಗ್ಗೆ ಐತೆ, ಒಂದು ನಲ್ವತ್ತೈವತ್ತು ನುಗ್ಗೆ ಐತೆ ಸುತ್ತ ಬಾರ್ಡ್ರ್ನಲ್ಲಿ. ಒಂದು ನೂರು ನೂರಿಪ್ಪತ್ತು ಹಣ್ಣಿನ ಗಿಡ ಐತೆ, ಒಂದು ನೂರು ನೂರಿಪ್ಪತ್ತು ಬಾಳೆ ಐತೆ, ಒಂದು ನಲವತ್ತು ಶ್ರೀಗಂಧ ಐತೆ. ಅದ್ರ ಜೊತೆ ಜೊತೆಗೆ ಸೊಪ್ಪು ತರಕಾರಿ ಅದನ್ನು ನಾವು ದಿನನಿತ್ಯ ನಮ್ಮ ಬಳಕೆಗೆ ಏನು ಬೇಕು ಅದು ಜೊತೆಗೆ ಕಬ್ಬು ಕೂಡ ನಾನು ಕಬ್ಬು ಕೂಡ ಮಾಡ್ತಾಯಿದ್ದೀನಿ. ನನ್ನದೇ ಜ್ಯೂಸ್ ಅಂಗಡಿ ಐತೆ, ನನ್ನ ಅಂಗಡಿನಲ್ಲೇ ನಾನೇ ಬೆಳೆದು ನಾನೇ ಮಾರಾಟ ಮಾಡೋ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ಮಾರಾಟ ಮಾಡ್ತಾಯಿದ್ದೀನಿ. ಮೊದಲು ಕಬ್ಬು ನಾಟಿ ಮಾಡಿದ್ದೆ, ನನ್ನ ಅಂಗಡಿಗೆ ಕಬ್ಬಿನ ಜ್ಯೂಸಿಗೆ ಬೇಕು ಅಂದ್ಬಿಟ್ಟು. ಕಬ್ಬು ಜೊತೆ ಜೊತೆಯಲ್ಲಿ ಎಲ್ಲ ಹಣ್ಣಿನ ಗಿಡವನ್ನು ನಾಟಿ ಮಾಡಿದೆ. ನಾಟಿ ಮಾಡಿ ಗಿಡ ಎಲ್ಲ ಡೆವಲಪ್ ಆದಮೇಲೆ ಕಬ್ಬನ್ನ ಖಾಲಿ ಮಾಡಿದೆ. ಸ್ವಲ್ಪ ಅಳಿಲು ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು, ಅಳಿಲೆಲ್ಲ ಕಟ್ ಮಾಡಿ ಕಟ್ ಮಾಡಿ ಎಲ್ಲ ತೊಂದರೆ ಕೊಡ್ತಾಯಿದ್ದು. ಹಂಗಾಗಿ ಕಬ್ಬನ್ನ ಕಟಾವು ಮಾಡಿ ಈಗ ಒಂದು ಎರಡು ಮೂರು ತಿಂಗಳಾಯಿತು. ಅದಾದಮೇಲೆ ಪುನಃ ಎಲ್ಲ ಹೊಸ್ದಾಗೆಲ್ಲ ಬೆಡ್ ಮಾಡಿಸಿ ಈಗ ವ್ಯವಸ್ಥಿತವಾಗಿ ಏನೇನು ಮಾಡಬೇಕು, ಹೆಂಗೆ ಮಾಡಬೇಕು ಪ್ಲಾನ್ ಮಾಡಿ ಮಾಡಿದ್ದೀನಿ. ನೋಡಿ, ಈ ಲಾ ಈ ಲೈನಲ್ಲಿ ಕಬ್ಬು ಗುಳಿ ಕಬ್ಬು ಗುಳಿ ಪದ್ಧತಿ ಮಾಡಿದ್ದೀನಿ. ಒಂದು ನಾಲ್ಕು ಅಡಿ ನಾಲ್ಕು ಅಡಿ ಗುಳಿ ಪದ್ಧತಿ ಮಾಡಿ ಮಧ್ಯ ಒಂದೊಂದು ಬದನೆ ಗಿಡ ಹಾಕೊಂಡಿದ್ದೀನಿ. ಆ ಕಡೆ ಈ ಕಡೆ ಸಾಲಿಗೆ ಅವರೆ ಗಿಡ ಹಾಕೊಂಡಿದ್ದೀನಿ. ನೋಡಿ, ಈ ಬೆಡ್ನಲ್ಲಿ ದಪ್ಪಮೆಣಸಿ, ಚೆಂಡು ಹೂವು ಮತ್ತು ಬೀನ್ಸು, ಸೂರ್ಯಕಾಂತಿ ಕೂಡ ಹಾಕಿದ್ದೀನಿ. ಸೂರ್ಯಕಾಂತಿ ಬೀಜ ನೋಡಿಲ್ಲ ಐತೆ ನೋಡಿ. ಈಗ ನಮಗೆ ಮನೆಗೆ ಏನು ಬೇಕು ನೋಡಿ, ಈರುಳ್ಳಿ ಐತೆ ಅಲ್ಲಿ. ಒಂದು ಕುಟುಂಬಕ್ಕೆ ಏನು ಬೇಕು, ಕಾಳಿಂದ ಹಿಡಿದು ಎಣ್ಣೆ ಕಾಳಿಂದ ಹಿಡಿದು ಆಹಾರ ಅಲ್ಲಿ ತನಕನೂ ಕೂಡ ನನಗೆ ಬೇಕು. ನೋಡಿ, ಈ ಸಾಲಿನಲ್ಲಿ ಕಬ್ಬು, ಬದನೆ, ತಗಣಿ ಆರು ಸಾಲು ಐತೆ. ಆರು ಸಾಲಲ್ಲೂ ಆರು ಥರ ಐಟಮ್ ಹಾಕೊಂಡಿದ್ದೀನಿ. ತಗಣಿ, ಅವರೆ, ಹುರುಳಿ ಮತ್ತು ಹೆಸರು, ಉದ್ದು ಅದನ್ನು ಕೂಡ ಜೋಡಿಸ್ಕೊಂಡಿದ್ದೀನಿ ನನ್ನ ಮನೆಗೆ ಬೇಕು ಅಂತ. ನೋಡಿ, ಆ ಸೈಡ್ ಆ ಸಾಲೆಲ್ಲ ಬೆಂಡೆ ಹಾಕೊಂಡಿದ್ದೀನಿ. ಬೆಂಡೆ ಸೈಡಲ್ಲಿ ಬಳ್ಳಿ ತರಕಾರಿ ಹಾಕೊಂಡಿದ್ದೀನಿ ಬೇಲಿಗೆ. ಜೊತೆ ನೋಡಿ, ಇದು ದಾಳಿಂಬೆ. ಎರಡು ತೆಂಗಿನ ಮಧ್ಯಕ್ಕೆ ಒಂದು ದಾಳಿಂಬೆ ಹಾಕೊಂಡಿದ್ದೀನಿ. ಅದ್ರ ಮಧ್ಯೆ ಒಂದೊಂದು ಶ್ರೀಗಂಧ ಏಳಿಸ್ತಾ ಇದ್ದೀನಿ. ಶ್ರೀಗಂಧ ನನಗೆ ಲೈಫ್ಗೆ ಅಂದರೆ ಇವತ್ತು ನಾನು ಎಷ್ಟು ದಿವಸ ದುಡಿತೀನೋ ಆ ದುಡ್ಕೊಂಡು ನನ್ನ ಕೈಲಿ ಆಗಲಿಲ್ಲ ಅಂತ ಒಂದು ದಿವಸಕ್ಕೆ ಒಂದಿನ ನನಗೆ ಎಫ್ ಡಿ ಇಟ್ಟಂಗೆ, ಬ್ಯಾಂಕಲ್ಲಿ ಎಫ್ ಡಿ ಇಟ್ಟಂಗೆ ನಾನು ತಗೊಂಡೋಗಿ ಅಲ್ಲೆಲ್ಲ ಎಫ್ ಡಿ ಇಡೋ ಅವಶ್ಯಕತೆ ಇಲ್ಲ. ನನ್ನ ದುಡ್ಡಲ್ಲಿ ಹತ್ತು ಜನ ಇಪ್ಪತ್ತು ಜನ ಬದುಕೋ ಅವಶ್ಯಕತೆ ಇಲ್ಲ. ಅದೇ ನಂದು ನನ್ನ ಭೂಮಿನಲ್ಲಿ ಅದೊಂದು ಸಸಿ ನೆಟ್ಟರೆ ಆ ಸಸಿಗೆ ಒಂದು ಹದಿನೈದು ರೂಪಾಯಿ ಕೊಟ್ಟಿದ್ದೆ. ಯಾರು ಕಳ್ಳರು ಕಮ್ಮಿ ಕಟ್ಕೊಂಡಿರ್ತಾರೆ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ, ಎಲ್ಲ ಕ ಬರೀ ಕನ್ಫ್ಯೂಷನ್ನು. ಕಳ್ಳರು ಕಟ್ಕೊಂಡೋದ್ರು ನನಗೆ ಬೇರೆ ಉಳ್ಕೊಂಡ್ರು ನನಗೆ ಐವತ್ತಾರು ಸಾವಿರ ದುಡ್ಡಾಗುತ್ತೆ. ಈ ಲೈನಲ್ಲಿ ಒಂದು ಮಾವು, ಒಂದು ವಾಟರ್ ಆಪಲ್ಲು, ಒಂದು ಮಾವು, ಒಂದು ವಾಟರ್ ಆಪಲ್ಲು ಕೆಳಗಡೆಗೆ ಹಲ್ಸು ಹಾಕೊಂಡಿದ್ದೀನಿ. ಆ ಸಾಲಿನಲ್ಲಿ ಶ್ರೀಗಂಧ, ಬಾಳೆ, ಸಪೋಟ, ಸೀಬೆ, ಈ ಥರ ಮಧ್ಯ ಮಧ್ಯೆ ಎಲ್ಲ ತರಕಾರಿ ನೋಡಿ, ಅದು ಟೊಮೊಟೊ ಹಾಕೊಂಡಿದ್ದೀನಿ ಸರ್. ಈಗ ನನ್ನ ಭೂಮಿನಲ್ಲಿ ಒಂದು ಹದಿನೈದು ರೀತಿ ಹಣ್ಣಿನ ಗಿಡ ಹಾಕೊಂಡಿದ್ದೀನಿ. ಅಂದರೆ ನಮ್ಮ ಸ್ಥಳೀಯ ಮಾರ್ಕೆಟು ಅಲ್ಲಿ ಯಾವುದು ಪ್ರಮುಖನೋ ಅದನ್ನು ಮಾತ್ರ ಬೆಳ್ಕೊತಾ ಇದ್ದೀನಿ. ನಮ್ಮ ಮಂಡ್ಯದಲ್ಲಿ ಏನು ಮಾರ್ಕೆಟ್ ಇದೆಯೋ ಅದನ್ನು ನಾನು ಬೆಳೀತಾ ಇದ್ದೀನಿ. ಬಾಳೆ, ಪಪ್ಪಾಯಿ, ಸೀಬೆ, ಸಪೋಟ, ವಾಟರ್ ಆಪಲು, ಬಟರ್ ಫ್ರೂಟು, ಮಾವು, ಹಲಸು, ಆಮೇಲೆ ಕಿತ್ತಲೆ, ಮೋಸಂಬೆ, ರಾಮಫಲ, ಸೀತಾಫಲ, ಹನುಮಫಲ, ಆಮೇಲೆ ಬೆಟ್ಟದ ನೆಲ್ಲಿಕಾಯಿ, ಸ್ಟಾರ್ ಫ್ರೂಟು, ಆಮೇಲೆ ಅಂಜೂರ, ಇಷ್ಟನ್ನ ನನ್ನ ಭೂಮಿನಲ್ಲಿ ಜೋಡಿಸ್ಕೊಂಡಿದ್ದೀನಿ. ತೆಂಗು ಮತ್ತು ನುಗ್ಗೆ ಸುತ್ತ ಇಷ್ಟು ನನ್ನ ತೋಟದಲ್ಲಿ ಐತೆ. ತರಕಾರಿ ಬಂದು ಬೀನ್ಸು, ದೊಪ್ಪ ಮೆಣಸಿ, ಸಣ್ಣ ಮೆಣಸಿ, ಬಜ್ಜಿ ಮೆಣಸಿ, ಟೊಮೊಟೊ, ಎರಡು ಥರ ಬದನೆ, ಈರುಳ್ಳಿ, ಬೆಳ್ಳುಳ್ಳಿ, ಚೆಂಡು ಹೂವು, ಆಮೇಲೆ ಸೂರ್ಯಕಾಂತಿ, ಕಡಲೆಕಾಯಿ, ಬೆಂಡೆ, ಇನ್ನು ಮೂಲಂಗಿ, ಕ್ಯಾರೆಟು, ಬೀಟ್ರೇಟು ಇವು ಕೂಡ ಜೋಡಿಸ್ಬೇಕು. ಮತ್ತು ಆರು ಥರ ಸೊಪ್ಪನ್ನು ಬೆಳಿಬೇಕು ಅಂತ ಒಂದು ಪ್ಲಾನ್ ಮಾಡಿ ಎಲ್ಲನೂ ಮಾಡ್ತಾಯಿದ್ದೀನಿ ಸರ್. ಈಗ ನಾನು ಸಾವಯವ ಕೃಷಿ ಮಾಡೋದ್ರಿಂದ ಮೊದಲನೇದಾಗಿ ಪರಿಸರ ಉಳ್ಕಂತು, ಎರಡನೇದು ನನ್ನ ಭೂಮಿ ಉಳ್ಕಂತು, ಮೂರನೇದು ನನ್ನ ಆರೋಗ್ಯ ಉಳ್ಕಂತು, ನಾಲ್ಕನೇದು ನಾನು ಸಮಾಜಕ್ಕೊಂದು ಒಳ್ಳೆಯ ಆಹಾರ ಕೊಡ್ತಾಯಿದ್ದೀನಿ, ನನಗೆ ತೃಪ್ತಿ ಆಯಿತು. ನನ್ನ ಅನುಭವದ ಪ್ರಕಾರ ಇಪ್ಪತ್ತು ಕುಂಟೆನಲ್ಲಿ ಒಬ್ಬ ರೈತ ಹೆಂಗೆ ಬದುಕನ್ನು ಕಟ್ಕೋಬೋದು ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಒಂದು ಇಪ್ಪತ್ತು ತೆಂಗೈತೆ. ಒಂದು ತೆಂಗು ಅದು ಫಲ ಬಂದರೆ ಒಂದು ಗಿಡ ಮೂರು ಸಾವಿರ ಕೊಟ್ಟು ಅರವತ್ತು ಸಾವಿರ ರೂಪಾಯಿ ಆಯಿತು. ನುಗ್ಗೆ ಐತೆ, ಒಂದು ನಲ್ವತ್ತು ನಲ್ವತ್ತು ಗಿಡ ನುಗ್ಗೆ ಐತೆ. ನಾನು ಒಂದು ಗಿಡ ಒಂದು ಸಾವಿರ ನಿರೀಕ್ಷೆ ಮಾಡಿದ್ರು, ಬರೀ ಐನೂರು ರೂಪಾಯಿ ನಿರೀಕ್ಷೆ ಮಾಡಿದ್ರು ಒಂದು ಇಪ್ಪತ್ತು ಸಾವಿರ ದುಡ್ಡಾಗುತ್ತೆ ಒಂದು ಅಂದಾಜು. ಒಂದು ಒಂದು ಅದು ಒಂದು ಸ್ಟೇಜ್ ಬಂದಾಗ ಈಗ ಆಲೇ ಕಾಯಿ ಬರ್ತದೆ, ಸೊಪ್ಪು ಸೊಪ್ಪು ಕಿತ್ಕೊಂಡು ಮಾರ್ತೀನಿ ಅಂದ್ರೆ ದುಡ್ಡು, ಕಾಯಿ ಕಿತ್ಕೊಂಡು ಮಾರ್ತೀನಿ ಅಂದ್ರೆ ದುಡ್ಡು. ನೂರು ಬಾಳೆ ಗಿಡ ಇದೆ. ನಾನು ಯಾವುದೇ ರಾಸಾಯನಿಕ ಬಳಸಿಲ್ಲ, ಪೆಸ್ಟಿಸೈಡ್ ಬಳಸ್ತಾ ಇಲ್ಲ, ನ್ಯಾಚುರಲಾಗಿ ಅದ್ರ ಪಾಡಿಗೆ ಅದು ಬಿಟ್ಬಿಡೋದು. ನೋಡಿ, ಗೊನೆ ಮೂರು ಕೆ ಜಿ ನಾಲ್ಕು ಕೆ ಜಿ ಹಿಂಗೆ ಬರ್ತದೆ. ಒಂದು ನೂರು ಬರೀ ಮೂರು ಕೆ ಜಿ ಬಂದ್ರೂ ನೂರು ಗಿಡ ಅದೇ, ಮೂರು ಕುಂಟಾಲ್ ಆಯಿತು. ಮೂರು ಕುಂಟಾಲು ನಾನು ಎಂಬತ್ತು ರೂಪಾಯಿ ಒಂದು ಕೆ ಜಿ ಮಾರ್ತಾಯಿದ್ದೀನಿ. ಎಂಟು ಮೂರಲ್ಲಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಯಿತು. ಒಂದು ಬಟರ್ ಫ್ರೂಟು ನಾಲ್ಕು ಬಟರ್ ಫ್ರೂಟ್ ಐತೆ. ಒಂದು ಗಿಡ ನನಗೆ ಐವತ್ತು ಕೆ ಜಿ ಕಾಯಿ ಕೊಟ್ರು, ಐವತ್ತು ರೂಪಾಯಿ ಮಾರಿದ್ರು, ನೀವು ಸಾಮಾನ್ಯ ಎಲ್ರಿಗೂ ಗೊತ್ತದು, ಇಪ್ಪತ್ತು ಕೆ ಜಿಯಿಂದ ಐವತ್ತು ಕೆ ಜಿವರೆಗೂ ಕಾಯಿ ಕೊಡುತ್ತೆ ಒಂದು ಒಂದು ಗಿಡ ಅಂತ. ಅದೇ ಥರನೇ ಈಗ ನಾವು ಒಂದು ಒಂದು ದಿವಸ ಒಂದು ಈಗ ಈಗ ಕ್ರಮೇಣ ಕಾಲಿಟ್ಟಿದ್ದೀವಿ, ಅದು ಹೋಯ್ತಾ ಹೋಯ್ತಾ ಜಾಸ್ತಿ ಆಗುತ್ತೆ, ಇಳುವರಿ ಜಾಸ್ತಿ ಆಗುತ್ತೆ. ಸೀಬೆ ಇಪ್ಪತ್ತು ಗಿಡ ಇದೆ ಈಗ ನನ್ನ ತೋಟದಲ್ಲಿ. ಒಂದು ಗಿಡ ಹತ್ತತ್ತು ಕೆ ಜಿ ಕೊಟ್ಟರು ಒಂದು ಇನ್ನೂರು ಕೆ ಜಿ ಆಯಿತು. ನೂರು ರೂಪಾಯಿ ಒಂದು ಕೆ ಜಿ ಮಾರ್ತಾಯಿದ್ದೀನಿ. ನನ್ನದೇ ಅಂಗಡಿ, ನಾನೇ ಓನರು, ನಾನೇ ಬೆಳೆಗಾರ, ನಾನೇ ಮಾರಾಟ ಮಾಡೋನು ನಾನೇ. ಯಾರಿಗೂ ಏನೂ ಕೊಡೋ ಅವಶ್ಯಕತೆ ಇಲ್ಲ, ಮಧ್ಯವರ್ತಿನೇ ಇಲ್ಲ. ನೇರ ನೇರ ನನ್ನ ತೋಟದಲ್ಲಿ ಕಿತ್ಕೊಂಡು ನನ್ನ ಅಂಗಡಿಯೋಗಿ ಮಾರಾಟ ಮಾಡ್ಕೊಳ್ಳೋದು. ನೂರು ರೂಪಾಯಿಗೆ ಮಾರಿದ್ರೆ ನೂರು ರೂಪಾಯಿ ನನಗೆ ನೂರು ರೂಪಾಯಿನೇ ನಂಗೆ ಸಿಗೋದು. ಅದೇ ಒಬ್ಬ ಮಾರ್ಕೆಟಿಗೆ ತಗೊಂಡು ಹಾಕಿದ್ರೆ ಅವ್ನ ಕಮಿಷನು ದಳ್ಳಳ್ಳಿ ಐವತ್ತು ರೂಪಾಯಿ ಅವನಿಗೆ, ಐವತ್ತು ರೂಪಾಯಿ ಮಾರಾಟಗಾರಂಗೆ. ದಳ್ಳಳ್ಳಿಗೆ ಒಂದು ಇಪ್ಪತ್ತು ರೂಪಾಯಿ ಹೋದರೆ ಮಾರಾಟಗಾರಂಗೆ ಐವತ್ತು ರೂಪಾಯಿ. ಇದು ಆ ಥರ ಎಲ್ಲ ನಮ್ಮದೇ ನಮ್ಮದು ನೇರ ನೇರ. ಹೀಗಾಗಿ ಒಂದು ಕುಟುಂಬ ಹೆಂಗೆ ನಿರ್ವಹಣೆ ಮಾಡ್ಬೋದು, ಈಗ ಆರ್ಥಿಕವಾಗಿ ಸಾಮಾಜಿಕವಾಗಿ ಅವ್ನು ಹೆಂಗೆ ಸಬಲರಾಗ್ಬೋದು ಅನ್ನೋದಕ್ಕೆ ಒಂದು ಪ್ಲ್ಯಾನ್ ಮಾಡಿ ಕೋಳಿ ಕೂಡ ಹಾಕೊಂಡಿದ್ದೀನಿ. ಒಂದು ನೂರು ಕೋಳಿ ಬಿಡ್ಬೋದು.
ನಾಲ್ಕು ಕುರಿ ಸಾಕ್ಬೋದು, ಎರಡು ಹಸು ಸಾಕ್ಬೋದು. ಈ ತೋಟದ ಮೇವನ್ನೇ ಅವಕ್ಕೂ ಹಾಕಿದ್ರೂ ಅವು ಕೂಡ ಆದಾಯ ಬರ್ತದೆ. ಫಿಶ್ಶು ಕೂಡ ಮಾಡ್ಬೋದು. ಆ ನೀರೇ ನಮ್ಮ ತೋಟಕ್ಕೆ ನೀರಾಗುತ್ತೆ. ನಾನು ಮೊದಲನೇದೇನು ಅಂದರೆ ಅಂತರ್ಜಲನೂ ಹಾಳು ಮಾಡ್ತಾವ್ರೆ ನಮ್ಮಲ್ಲಿ. ಅಂತರ್ಜಲ ನಿಲ್ಲಿಸ್ಬೇಕು ಅಂತಲೇ ಒಂದು ಗುಂಡಿ ಮಾಡಿ ಈ ಗಂಜಲ ತೊಪ್ಪೆ ಅಲ್ಲಿಗೆ ಹೋಗೋಂಗೆ ಮಾಡಿ ಆ ನೀರನ್ನೇ ನಮ್ಮ ತೋಟಕ್ಕೆ ಕೊಟ್ಟರೆ ತೋಟ ಕೂಡ ಸಮೃದ್ಧ ಆಗುತ್ತೆ. ಅದಕ್ಕೆ ಕೂಡ ಎಲ್ಲ ಈ ಜೆಟ್ಗಳನ್ನ ಅಳವಡಿಸ್ಕೊಂಡು ಮಾಡ್ತಾಯಿದ್ದೀನಿ. ಡ್ರಿಪ್ ಐತೆ, ಜೆಟ್ ಐತೆ. ಜೆಟ್ಟಲ್ಲಿ ನಾನು ಗಂಜಲ ಕೊಡೋಕ್ಕೆ ಮಾಡ್ಕೊಂಡಿದ್ದೀನಿ, ಗಲೀಜು ನೀರು ಕೊಡೋಕ್ಕೆ. ಡ್ರಿಪ್ಪಲ್ಲಿ ಶುದ್ಧವಾದ ನೀರು ಕೊಟ್ಕೊಳ್ಳೋದು. ಯಾವುದೇ ಒಂದು ಸಸ್ಯ ಸಸ್ಯವರ್ಗ ಅದು ಬೀಜ ಉದುರಿ ಮೊಳಕೆ ಬಂದು ಆ ಒಂದು ವ್ಯಾಪ್ತಿಗೆ ಅನುಗುಣವಾಗಿ, ಅಂದರೆ ಆ ಪರಿಸರಕ್ಕೆ ಅನುಗುಣವಾಗಿ ನೀರು ಮತ್ತು ಗಾಳಿ ಬೆಳಕು ಅದಕ್ಕೆ ಸಿಕ್ಕಿದ್ರೆ ಆ ಒಂದು ವಾತಾವರಣಕ್ಕೆ ಅನುಗುಣವಾಗಿ ಎಷ್ಟು ಬರಬೇಕು ಅಷ್ಟು ಬರುತ್ತೆ. ನಾನು ದುರಾಸೆ ತಕ್ಕಾಗ ಅದು ಫಲ ಕೊಡೋದಿಲ್ಲ. ನನಗೆ ನಾನು ಅಂದ್ಕೊಂಡಿರೋದು ಒಂದು ಟೊಮೊಟೊ ಗಿಡ ಎಂಟು ಕೆ ಜಿ ಬರಬೇಕು ಅಂತ ಒಂದು ಅವರ ಒಂದು ಸಮೀಕ್ಷೆ ಮಾಡ್ತಾರೆ, ಎಂಟು ಕೆ ಜಿ ಬರಬೇಕು ಒಂದು ಗಿಡ ಅಂತ. ನನಗೆ ಅದರ ಅವಶ್ಯಕತೆ ಇಲ್ಲ. ಒಂದು ಗಿಡ ಎರಡು ಕೆ ಜಿ ಬರ್ಬೇಕು ನನಗೆ. ನಾನು ಒಂದು ರೂಪಾಯಿ ಒಂದು ಗಿಡ ತಂದಿಟ್ಟರೆ ನನಗೆ ಅರವತ್ತು ರೂಪಾಯಿ ದುಡ್ಡು ಸಿಗುತ್ತೆ. ಒಂದು ಕೆ ಜಿ ಮೂವತ್ತು ರೂಪಾಯಿ ಮಾರಾಟ ಮಾಡ್ತಾಯಿದ್ದೀನಿ. ವರ್ಷವಿಡೀ ಪೂರ್ತಿ ಒಂದೇ ರೇಟು, ಕಡಿಮೆ ಏನು ಇಲ್ಲವೇ ಇಲ್ಲ. ಅದೇ ರೀತಿ ಒಂದು ಬೀನ್ಸು, ನಾನು ಒಂದು ಒಂದೇ ಒಂದು ಬೀನ್ಸ್ ಬೀಜ ಹಾಕಿರೋದಲ್ಲಿಗೆ ಭೂಮಿಗೆ, ಅದು ಒಂದು ಅರ್ಧ ಕೆ ಜಿ ಕೊಟ್ರೂ ನಲ್ವತ್ತು ರೂಪಾಯಿ ಆಗುತ್ತೆ. ಒಂದು ಕೆ ಜಿ ಎಂಬತ್ತು ರೂಪಾಯಿ ಮಾರಾಟ ಮಾಡ್ತಾಯಿದ್ದೀನಿ. ನಲ್ವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಆಗುತ್ತೆ ಒಂದು ಅರ್ಧ ಕೆ ಜಿ ಬಂದ್ರು ಬೀನ್ಸು. ನನಗೆ ಲೇಬರ್ ಅವಶ್ಯಕತೆ ಇಲ್ಲ, ಮತ್ತು ನಾನೇ ಮಾಡೋದ್ರಿಂದ ಯಾವುದೂ ಇಲ್ಲ. ಜೊತೆಗೆ ಈ ಮಣ್ಣನ್ನು ಹೆಂಗೆ ನಾನು ರಕ್ಷಣೆ ಮಾಡ್ಕೋಬೇಕು ಅಂತ ಅನ್ನೋದು ಮೊದಲನೇದಾಗಿ. ನಾನು ಆಹಾರ ತಿಂತಾಯಿದ್ದೀನಿ, ನನ್ನ ಮಕ್ಳಿಗೆ ಎಜುಕೇಷನ್ ಕೊಡಿಸ್ತಾ ಇದ್ದೀನಿ. ಅವರೆಲ್ಲ ಕೆಲಸ ಕೊಟ್ಟೋಗ್ಬಿಟ್ರೆ ನನ್ನ ಭೂಮಿ ಅವ್ರಿಗೆ ಕಂಪ್ಯೂಟ್ರ್ ಮುಂಚೆ ಕೂತ್ಕೊಂಡ್ರೆ ಅವ್ರಿಗೆ ಕಂಪ್ಯೂಟ್ರ್ ಅನ್ನ ಕೊಡೋದಿಲ್ಲ. ಈ ಭೂಮಿಯೇ ಫಲ, ಭೂಮಿಯೇ ಅನ್ನ ಕೊಡಬೇಕು. ಈ ಭೂಮಿನ ನನ್ನ ಮಕ್ಕಳಿಗೆ ಗುಣಮಟ್ಟದ ಭೂಮಿ ಕೊಡಬೇಕು, ಅವರು ಆಹಾರ ತಿನ್ನಬೇಕು, ಒಳ್ಳೆ ಆಹಾರ ತಿನ್ನಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದಲೇ ಈ ಭೂಮಿಯ ಫಲವತ್ತತೆ ಮಾಡ್ಕೊಳ್ಳೋಕ್ಕೆ ಒಂದು ಪ್ರಯತ್ನ ಆಗ್ತಾಯಿದ್ದೀನಿ. ಈ ಭೂಮಿ ಸಮೃದ್ಧ ಆದರೆ ಗುಣಮಟ್ಟದ ಆಹಾರ ನಮ್ಮ ಮಕ್ಳಿಗೂ ಸಿಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ನಾನು ಸಾವಯವ ಕೃಷಿ ಮಾಡ್ತಾಯಿದ್ದೀನಿ. ಈಗ ನಾನು ಇಪ್ಪತ್ತೈದು ವರ್ಷ ಆಯಿತು ನಾನು ವ್ಯವಸಾಯ ಕೇಳಿ. ನನಗೆ ಈಗ ಐವತ್ತೊಂದು ವರ್ಷ. ನಾನು ಹದಿನೆಂಟು ವರ್ಷದಲ್ಲೇ ನಾನು ವ್ಯವಸಾಯ ಕೇಳಿದೆ. ಈಗ ಹೆಚ್ಚು ಕಡಿಮೆ ಮೂವತ್ತು ಮೂವತ್ತೆರಡು ವರ್ಷ ಆಯಿತು ನಾನು ವ್ಯವಸಾಯ ಕೇಳಿದು. ನಾನು ಅವತ್ತು ನಮ್ಮ ತಂದೆ, ನಾವು ನೀರಿನ ಸಮಸ್ಯೆ, ನಾವು ಕಾವೇರಿ ಅಚ್ಚುಕಟ್ಟು ಪ್ರದೇಶ ಆದ್ರೂ ನಮ್ಮದು ಹದಿನೇಳನೇ ನಾಲೆ ಕೊನೆ ನಾಲೆ ನಮ್ಮದು. ನಮಗೆ ನೀರಿನ ಸಮಸ್ಯೆ ಆವಾಗವಾಗ ಕಾಣಿಸ್ತಾನೆ ಇತ್ತು. ಆ ವರ್ಷ ಏನು ಮಾಡಿದ್ವಿ ನಾವು, ಒಂದು ಇಪ್ಪತ್ತಡಿ ಮೂವತ್ತಡಿ ಮೂವತ್ತಡಿ ಆಗಲ್ಲ ಇಪ್ಪತ್ತಡಿ ನಾಟು ಬಾವಿ ತೆಗ್ಸಿದ್ವಿ. ನಮ್ಮದು ಮೂರು ಎಕರೆ ಜಮೀನಲ್ಲಿ ಇದ್ದಿದ್ದು. ಮೂರು ಎಕರೆ ಜಮೀನು ನೀರಾಗಿ ಬೇರೆಯವ್ರಿಗೂ ಕೂಡ ನೀರನ್ನ ಹೊಡಿತಿದೆ. ಐದು ಎಕರೆ ನೀರಾಯ್ತಿತ್ತು ಅದು. ಪ್ರತಿನಿತ್ಯ ಮೂರು ಅವರು ನೀರು ಸಿಗೋದು ಐದು ಇಂಚು ಮೋಟ್ರಿಗೆ. ಒಂದು ದಿನಕ್ಕೆ ಇಪ್ಪತ್ತರಿಂದ ಮೂವತ್ತು ಗುಂಟೆ ನೀರಾಯ್ತಿತ್ತು. ಇವತ್ತಿನ ಲೆಕ್ಕಾಚಾರ ನೋಡಿದಾಗ ನಾನು ಮೂವತ್ತು ವರ್ಷಕ್ಕೂ ಇವತ್ತಿಗೂ ಇವತ್ತು ಅಂತರ್ಜಲ ಹಾಳಾಗಿದೆ, ನಾನ್ನೂರು ಅಡಿ ಐನೂರು ಅಡಿಗೆ ಹೋಗಿ ನೀರು ನಿಂತ್ಕೊಂತು, ಯಾವುದೇ ಬಾವಿನ ನೀರಿಲ್ಲ. ಹಿಂಗ ಇಂಥ ಪರಿಸ್ಥಿತಿನಲ್ಲಿ ನಾವೇನು ಮಾಡಬೇಕು, ಈಗ ನಾವು ಹೆಂಗೆ ನೀರನ್ನ ನಿರ್ವಹಣೆ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನೇ ಮಾಡಿದೆ, ಒಂದು ಗುಂಡಿ ಮಾಡಿದೆ. ಈಗ ನಂದು ಇಪ್ಪತ್ತು ಕುಂಟೆ ಜಮೀನಿದ್ರೆ, ಅಂದರೆ ಈಗ ನಾನು ಮಾಡೋಕ್ಕಾಗಿಲ್ಲ, ಎಲ್ಲ ಜೋಡಿಸ್ಕೊಬಿಟ್ಟಿದ್ದೀನಿ. ಈಗ ಮತ್ತೆ ನಾನು ಈ ಥರ ವ್ಯವಸಾಯ ಮಾಡಬೇಕು ಅಂತ ನಾನು ಅಂದರೆ ಬೇರೆಯವ್ರು ವ್ಯವಸಾಯ ಮಾಡಬೇಕು ಅಂತಂದರೆ ಇಪ್ಪತ್ತು ಕುಂಟೆನಲ್ಲಿ ನಾನು ಹೇಳ್ತಾರೋ ನಾಲ್ಕು ಭಾಗ ಮಾಡ್ಕೊಳ್ಳೋದು, ಒಂದು ಭಾಗನ ನೀರನ್ನ ಸ್ಟೋರ್ ಮಾಡ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡ್ಕೋಬೇಕು. ಐದು ಕುಂಟೆ ಇಪ್ಪತ್ತು ಕುಂಟೆನಲ್ಲಿ ಐದು ಕುಂಟೆ ನೀರು ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಫಿಶ್ ಹಾಕೋಬೋದು, ಕೋಳಿ ಸಾಕ್ಬೋದು, ಅದರಿಂದ ನೀರು ಕೂಡ ಭೂಮಿಗೆ ನೀರು ಮಾಡ್ಕೋಬೋದು. ಅಂತರ್ಜಲ ನಿಲ್ಲಿಸ್ಬೇಕು ಅನ್ನೋ ಒಂದು ದೃಷ್ಟಿಗೆ ಅದೊಂದು ಪ್ಲಾನು ಇದು ಮಾಡ್ತಾಯಿದ್ದೀನಿ. ನಾವು ಕಾವೇರಿ ಹೊರತುಪಡಿಸಿ ಹೆಂಗೆ ಜೀವನ ಮಾಡಬೇಕು, ಮಳೆ ಆಶ್ರಿತ ಬೆಳೆನ ಹೆಂಗೆ ಬೆಳಿಬೇಕು, ಮತ್ತು ನೀರನ್ನ ಹೆಂಗೆ ನಿರ್ವಹಣೆ ಮಾಡ್ಕೋಬೇಕು, ಇದೆಲ್ಲ ಒಂದು ಪ್ಲಾನ್ ಮಾಡ್ಕೊಂಡು ಐದು ಕುಂಟೆಯಲ್ಲಿ ಗುಂಡಿ ಮಾಡ್ಕೊಳ್ಳೋದ್ರಿಂದ ನನ್ನ ಭೂಮಿಗೆ ವರ್ಷ ಪೂರ್ತಿ ಒಂದು ಮಳೆ ಬಂದ್ರೂ ಎರಡು ತಿಂಗಳು ನೀರಾಗುತ್ತೆ. ವರ್ಷದಲ್ಲಿ ಸಾಮಾನ್ಯವಾಗಿ ಮಳೆ ಅವಾಗವಾಗ ಮೂರು ತಿಂಗಳು ನಾಲ್ಕು ತಿಂಗಳು ಮಳೆ ಬಿದ್ದೇ ಬೀಳುತ್ತೆ. ಇಂಥ ಒಂದು ವ್ಯವಸ್ಥೆಗೆ ಏನು ಮಾಡೋಕ್ಕಾವು, ನಾವು ಬಹುವಾರ್ಷಿಕ ಬೆಳೆಗಳನ್ನ ಮಾಡ್ಕೋಬೇಕು. ಹಣ್ಣಿನ ಗಿಡಗಳು, ತೆಂಗು ನೋಡಿ, ತೆಂಗು ಇವತ್ತು ಈ ಸ್ಥಿತಿಗೆ ಹೋಗ್ಬೇಕಾದ್ರೆ ಕಾರಣನೇ ಅಂತರ್ಜಲ. ಅವರೆಲ್ಲ ಬೇಕಾದಷ್ಟು ಹೇಳ್ಬೋದು, ಇಲ್ಲ ನಮ್ಮದು ರೋಗ ಬಂತು, ಹಂಗಾಯ್ತು ಹಿಂಗಾಯ್ತು ಅಂತ. ಖಂಡಿತ ಇಲ್ಲ. ನನಗೆ ಗೊತ್ತಿರೋಂಗೆ ನಾನು ರೈತ, ನನ್ನ ಅನುಭವದ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಒಂದು ತೆಂಗಿನ ಮರ ಕಡಿಮೆ ಅಂದ್ರೂ ಹತ್ತರಿಂದ ಹದಿನೈದು ಅಡಿ ಬೇರು ಕೊಟ್ಟಿರ್ತದೆ. ನಾನು ನೀರು ಕೊಟ್ಟರೆ ಬರೀ ಒಂದೂವರೆ ಅಡಿ ಎರಡು ಅಡಿ ಅಷ್ಟು ನೀರು ನೆನೆ ನೆನೆಯೋದದು. ಅಷ್ಟರಿಂದನೇ ಅದು ಆಹಾರ ತಗೊಳಕ್ಕೆ ಸಾಧ್ಯನೇ ಇಲ್ಲ. ಹದಿನೈದು ಅಡಿ ಹತ್ತು ಅಡಿ ಹದಿನೈದು ಅಡಿಯಿಂದ ಅದಕ್ಕೆ ತೇವಾಂಶ ಸಿಗಲಿಲ್ಲ ಅಂತಂದಾಗ ಅದು ಬರಡು ಆಗೇ ಆಗುತ್ತೆ. ಇವತ್ತು ಈ ಸ್ಥಿತಿಗೆ ಹೋಗ್ಬೇಕಾದ್ರೆ ಕಾರಣನೇ ಅಂತರ್ಜಲ. ಈ ಅಂತರ್ಜಲ ನಿಲ್ಸೋಕೆ ಏನು ಮಾಡಬೇಕು ಅನ್ನೋ ಒಂದು ಪ್ರಯತ್ನ ಹಾಕಬೇಕು. ಈಗ ನೀರಿಗೆ ಹೋರಾಟ ಮಾಡೋದು, ನೋಡಿ ಬೆಂಗಳೂರಲ್ಲಿ ಕುಡಿಯೋ ನೀರಿಗಿಲ್ಲ, ಹಂಗಿಲ್ಲ ಹಿಂಗಿಲ್ಲ. ನೀವು ಒಂದು ಸ್ಟೋರ್ ಕೆಳಗಡೆ ಒಂದು ಫ್ಲೋರ್ನ ಒಂದು ಸ್ಟೋರ್ ಮಾಡ್ಕೊಳ್ಳಿ, ನೀರು ಸ್ಟೋರ್ ಮಾಡ್ಕೊಳ್ಳಿ. ಮಳೆ ನೀರು ನಿಮ್ಮ ಮನೆ ನೀರನ್ನೇ ನೀವು ಸ್ಟೋರ್ ಮಾಡ್ಕೊಂಡ್ರೆ ಇಡೀ ಮನೆಯವರು ಪೂರ್ತಿ ಆ ಕುಟುಂಬಕ್ಕೆಲ್ಲ ನೀರಾಗುತ್ತೆ. ಒಂದು ಹತ್ತು ಕುಟುಂಬ ಇದ್ರೂ ಹತ್ತು ಕುಟುಂಬಕ್ಕೆ ನೀರಾಗುತ್ತೆ ವರ್ಷ ಪೂರ್ತಿ. ಆ ಮಳೆ ಬಂದಾಗ ಸ್ಟೋರ್ ಮಾಡ್ಕೊಂಡ್ರೆ. ಯಾಕೆ ನೀವು ಬೇರೆದಕ್ಕೆ ಅವಲಂಬಿತವಾಗಿರಬೇಕು ಅಂತ ನನ್ನ ಒಂದು ಪ್ರಶ್ನೆ. ಸರ್, ಈಗ ನನ್ನ ಹತ್ರ ಒಂದು ನಾಟಿ ಹಸು ಐತೆ. ಅದು ನಾನು ಗ ಜಮೀನು ಹತ್ರ ಬಂದಾಗ ಅಲ್ಲಲ್ಲೇ ತಗೊಂಬಂದು ತಗೊಂಬಂದು ಸುರಿದು ಬಿಡ್ತೀನಿ. ನಾನು ಯಾವುದೇ ಜೀವಾಮೃತ ಮತ್ತು ಯಾವುದೇ ಕೂಡ ಮಾಡ್ತಾಯಿಲ್ಲ ನಾನು. ಕಾರಣ ಏನು ಅಂತಂದರೆ, ನಾನು ಹತ್ತು ವರ್ಷ ಆಯಿತು ನನ್ನ ಭೂಮಿನಲ್ಲಿ ನನ್ನ ಅದಕ್ಕೆ ಜೀವಾಮೃತ ಬೇಕು ಅಂತ ನನಗೆ ಅನ್ನಿಸ್ತಾನೆ ಇಲ್ಲ. ನನ್ನ ಬೆಳೆ ಕೂಡ ಸಮೃದ್ಧವಾಗವೆ, ಯಾವುದು ವೀಕ್ ಇಲ್ಲ. ನೋಡಿ ಬೇಕಾದ್ರೆ ನೀವು. ನಾವು ಹೇಳ್ತಿರೋದೇನು ಅಂದರೆ, ಈಗ ಜೀವಾಮೃತ ಮಾಡೋದು ಅದು ಜಾಸ್ತಿ ಕೊಟ್ಕೊಂಡು ಪ್ರಯತ್ನ ಹಾಕ್ಬೋದು. ನನಗೆ ಆ ಸಮಯ ಇಲ್ಲ. ನಾನು ಅಂಗಡಿ ಇರೋದ್ರಿಂದ ನಾನು ಬೆಳಿಗ್ಗೆ ಕಬ್ಬು ಹರಿತೀನಿ, ಆಮೇಲೆ ನಂತರ ಭೂಮಿಗೆ ಬರ್ತೀನಿ, ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿ ಒಂದು ಗಂಟೆ ಎರಡು ಗಂಟೆ ಕೆಲಸ ಮಾಡಿ ನಾನು ಮನೆಗೆ ಹೋಗ್ತೀನಿ. ನೇರ ನೇರ ಹಸಿ ಗೊಬ್ಬರನೇ ತಗೊಂಬಂದು ಎಲ್ಲೆಲ್ಲಿ ಖಾಲಿ ಇರುತ್ತೆ ಅಲ್ಲ ನೋಡಿ, ಎಲ್ಲ ಲೈನಲ್ಲೂ ಗೊಬ್ಬರ ಇದೆ, ಹಸಿ ಗೊಬ್ಬರ. ಪ್ರತಿನಿತ್ಯ ಒಂದೊಂದು ಮಂಕ್ರಿ ಗೊಬ್ಬರ ಸಿಗುತ್ತೆ ನನಗೆ. ಆ ಗೊಬ್ಬರ ತಗೊಂಬಂದು ನೇರ ನೇರ ಭೂಮಿಗೆ ಹಾಕ್ತೀನಿ. ನಾನು ಯಾವುದೇ ಜೀವಾಮೃತ ಅದು ಇದು ಮಾಡ್ತಾಯಿಲ್ಲ, ನನಗೆ ಆ ಸಮಯ ಇಲ್ಲ. ಬಂದ ತಕ್ಷಣ ತಗೊಂಬಂದು ತಗೊಂಬಂದು ಅಲ್ಲೇ ಸುರಿದ್ಬಿಡ್ತೀನಿ. ಈಗ ಏನಾಗೈತೆ ಅಂದರೆ ನನಗೆ ಗೊತ್ತಿರೋ ಹಂಗೆ ಮೊದಲನೇದಾಗಿ ಗಾಳಿ ಬೆಳಕು ಭೂಮಿ ಕೊಡಬೇಕು, ಎರಡನೇದು ನಾನು ದುರಾಶೆ ಬಿಡಬೇಕು, ಮೂರನೇದು ಅದು ನನ್ನ ಕಾಯಬಾರ್ದು.
ಪ್ರಕೃತಿನಲ್ಲಿ ನಾವು ಸಾಕಷ್ಟು ಮಲ್ಚಿಂಗ್ ಕೊಡ್ತಾ ಇದ್ದೀನಿ ನನ್ನ ಭೂಮಿಗೆ. ನನ್ನ ರಸನ ಪುಡಿ ತಗೊಬಂದು ಭೂಮಿಗೆ ಹತ್ತಾ ಇದ್ದೀನಿ. ಆ ರಸನ ಪುಡಿನೇ ಇದಕ್ಕೆ ಆಹಾರ. ಭೂಮಿನಲ್ಲಿ ಜೀವಾಣುಗಳಿಗೆ ಬದುಕೋದಕ್ಕೆ ಏನು ಬೇಕೋ ಅದಕ್ಕೆ ಮಲ್ಚಿಂಗ್ ಬೇಕು. ಬಿಸಿಲು ಬೀಳಬಾರ್ದು, ಭೂಮಿ ತೇವ ಆರಬಾರ್ದು. ಈ ಎರಡನ್ನ ಮೇಂಟೈನ್ ಮಾಡಿದ್ರೆ ಖಂಡಿತ ಅದು ಗೊಬ್ಬರದ ಅವಶ್ಯಕತೆಯೇ ಇಲ್ಲ. ವಾತಾವರಣದ ನೈಟ್ರೋಜನನ್ನು ಭೂಮಿಗೆ ತರೋ ಕೆಪಾಸಿಟಿ ಜೀವರಾಶಿಗೈತೆ, ಸೂಕ್ಷ್ಮಜೀವಿಗಳಿಗೈತೆ. ಸೂಕ್ಷ್ಮಜೀವಿನ ನಾವು ಭೂಮಿಲಿ ತಯಾರು ಮಾಡಬೇಕು. ಭೂಮಿಲಿ ತಯಾರು ಮಾಡಬೇಕಂದ್ರೆ ಮಲ್ಚಿಂಗ್ ಕೊಡಬೇಕು. ತುಂಬ ಮಲ್ಚಿಂಗ್ ಕೊಟ್ಟಷ್ಟೇ ಭೂಮಿಲಿ ತಯಾರಾಗುತ್ತೆ. ಈಗ ನನಗೆ ಗೊತ್ತಿರೋಂಗೆ ಕೆಲವರು ಗಳಿಕೆ ಮಾಡಿ ಉಳಿಕೆಗೆ ಬರ್ತಾರೆ, ಅವ್ರಿಗೆ ವಾಸ್ತವನೇ ಗೊತ್ತಿರೋದಿಲ್ಲ. ನಾನು ಕೃಷಿ ಮಾಡಬೇಕು ಅಷ್ಟೇ, ಬೇರೆ ಅನುಭವ ತಗೊಳ್ಳೋದು, ಕೂಲಿಗಾರ ಕರ್ಕೊಬರೋದು, ಕೆಲಸ ಮಾಡಿಸೋದು, ಅಲ್ಲಿ ಏನಾಗುತ್ತೋ ಚಟುವಟಿಕೆಗಳು ಏನೋ ಒಂದು ಮಾಡ್ಕೊಂಡು ಮಾಡ್ತಿರ್ತಾರೆ. ನಾವು ಉಳುವಿಗಾಗಿ ಗಳಿಕೆ ಮಾಡಬೇಕು ಅಂತ, ನನ್ನ ಬದುಕನ್ನು ಕಟ್ಕೊಳ್ಳೋಕ್ಕೆ ನಾನು ಸಂಪಾದನೆ ಮಾಡಬೇಕು. ಹೆಂಗೆ ಸಂಪಾದನೆ ಮಾಡಬೇಕು ಅದೊಂದು ಪ್ಲ್ಯಾನ್ ಮಾಡಿ ಇಷ್ಟೆಲ್ಲ ವ್ಯವಸ್ಥೆಗಳು ಕಟ್ಕೊಂಡಿರೋದು. ನೋಡಿ, ಕೋಸು ಔಷಧಿ ಹೊಡಿದೇನೆ ಬರಲ್ಲ ಅನ್ನೋದು ಅವ್ರ ಕಾನ್ಸೆಪ್ಟು. ಔಷಧಿ ಹೊಡಿಲ್ಲ ಹೆಂಗೆ ಬಂದ್ಬಿಡುತ್ತೆ ನೋಡಿ. ಒಂದು ಏನಾದರೂ ಹುಳ ಇದೆಯಾ ಗಿಡದಲ್ಲಿ? ನಾನು ಹೇಳ್ತಾ ಇರೋದು ಭೂಮಿನಲ್ಲಿ ಇಮ್ಯುನಿಟಿ ಪವರ್ ಜಾಸ್ತಿ ಆಗಬೇಕು. ಭೂಮಿಲಿ ಇಮ್ಯುನಿಟಿ ಪವರ್ ಜಾಸ್ತಿ ಆಯಿತು ಅಂದರೆ ಯಾವುದೇ ಹುಳ ಬರೋಕ್ಕೆ ಸಾಧ್ಯನೇ ಇಲ್ಲ. ನನ್ನ ಭೂಮಿಲಿ ಸುಮ್ಮನೆ ನೀವು ಕೂತ್ಕೊಂಡ್ರೆ ಎರಡು ನಿಮಿಷ ಕೂತ್ಕೊಳ್ಳೋಕ್ಕಾಗಲ್ಲ, ಬರೀ ಇರುವೆ, ಸಣ್ಣ ಇರುವೆ. ಅಲ್ಲಿ ಜೋನಿ ಬಂದಿತ್ತು, ನಾನು ಏನು ಮಾಡೋದು, ಜೋನಿಗೆ ಬೂದಿ ತಂದು ಇರ್ತವ ಅಂದ್ಕೊಂಡೆ. ಮೂರೇ ದಿನ ಜೋನಿಗೆ ಇರ ಪೂರ್ತಿ ಗಿಡಕ್ಕೆ ಮುತ್ಕೊಂಡಿದ್ದು, ಜೋನಿ ಮಾಯನೇ ಆಗೋಯ್ತು. ಅದರ ಅವಶ್ಯಕತೆಯೇ ಇಲ್ಲ. ನಾವು ಭೂಮಿನಲ್ಲಿ ಜೀವರಾಶಿಗಳನ್ನ ಜಾಸ್ತಿ ಮಾಡೋಕ್ಕೆ ಪ್ರಯತ್ನ ಪಡಬೇಕು. ಸರ್, ಈಗ ಕೋಳಿ ಮಾಡಿದೆ ಅಂದರೆ ಕೋಳಿ ನೂರು ಕೋಳಿ ಮಾಡ್ತೀನಿ, ಇನ್ನೂರು ಕೋಳಿನೇ ಮಾಡ್ಬೋದು. ಈಗ ನಾನು ಅಷ್ಟು ಒಂದು ಕುಟುಂಬ ನಿರ್ವಹಣೆ ಮಾಡ್ಬೋದು ಇನ್ನೂರು ಕೋಳಿಗೆ. ಬಟ್ ಈ ಚಿರತೆ ಕಾಟ ಅಂದ್ಬಿಟ್ಟು ನಾವು ವಾಸ ಇಲ್ಲಿದ್ದರೆ ಅದಕ್ಕೆ ಮಾಡ್ಬೋದು. ವಾಸ ಇಲ್ಲದೇ ಇರೋದ್ರಿಂದ ನನಗೂ ಒಂದು ಇಪ್ಪತ್ತು ಕೋಳಿ ಲಾಸ್ ಮಾಡ್ತು ಚಿರತೆ. ಆವಾಗೇನು ಸ್ವಲ್ಪ ಮನಸ್ಸು ಬೇಜಾರಾಗಿ ಕೈ ಹಾಕಲಿಲ್ಲ. ಈಗ ಇರೋ ಮೊಟ್ಟೆಗೆ ಬರ್ತದೆ, ನನಗೆ ಮಾಂಸಕ್ಕೆ ಸಿಗ್ತದೆ, ನನ್ನ ಮನೆಗಾದರೂ ನಾವು ಉಪಯೋಗಿಸ್ಕೊ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಸರ್.